ಹಲೋ.
ಆಕಾಶು, ನಿಂಗ್ ಸಮಾಧಾನ ಆಯ್ತಾ ಈಗ?
ಹಾ. ಹ್ಞೂ.
ನಿಮ್ಮ ಅಪ್ಪನ್ ಕೇಳ ಆ ಮಟ್ಟಕ್ ಬೈಸ್ತಾರ ನನ್ಗೆ.
ಯಾರ್ ಬೂದೇವಲ್ಲ.
ಅಯ್ಯೋ, ನಿನ್ನ ಬಾಯಿಗೆ ಎರಡು ಪೀಸ್ ಬಾಡ್ ತುರ್ಕ. ನಿಮ್ಮಪ್ಪ ಬಾಯಿಗೆ ಬಂದಂಗ್ ಬೈದವ್ರೆ, ಬೈದಲ್ವಲ್ಲ ಅಂತಿಲ್ಲೋ.
ಆಯ್ತು, ಸಿಕ್ಕಿದ್ರೆ ಬೆಳಗ್ಗೆ ಬನ್ನಿ.
ನೆನ್ನೆ ಹಬ್ಬ ಅಂತಾರ ನಿಮ್ಮ ಅಪ್ಪ ನೋಡಿದ್ರೆ, ಇವತ್ ಬನ್ನಿ ಅಂತೀರಿ, ನಾಳೆಗ್ ಫೋನ್ ಮಾಡು ಅಂತೀರಿ.
ನಾಳೆಗ್ ಬನ್ನಿ ಬೆಳಗ್ಗೆ, ತಲಕಾಲ್ ಕೂದಾಕ್ತಿವಿ.
ನಾನ್ ತಲೆ ಕಾಲೆಲ್ಲ ತಿನ್ನಿಕ್ಕಿಲ್ಲ ಕಣಪ್ಪ.
ನೀವು ಚಿಕನ್ ತಿಂತೀನಿ ಅಂದ್ರೆ ಚಿಕನ್ ಚಿಕನ್.
ಬನ್ನಿ ಎಂಟು ಗಂಟೆಗೆ.
ಏ, ಹೊಸಿ ಹೊಸಿ ಆಂಟಿ ಕೆಲ್ ಕುಡಿಲ್ ಫೋನ್ ಆಂಟಿ.
ಹಾ.
ಬತ್ತಾ ಎರಡ್ ಸಾವಿರ ಗೃಹಲಕ್ಷ್ಮಿ?
ಹ್ಮ್.
ಹಾ ನೋಡಿ, ಅದಕ್ಕೆ ನಿಮ್ಗೆ ಪವರ್ ಬಂದೈತಿ ಈಗ.
ಹೋದ್ ತಿಂಗ್ಳು ಬಂದೈತೆ, ಈ ತಿಂಗ್ಳು ತಗೊಂಡಿಲ್ಲ, ಹೋಗಿಲ್ಲ, ನೋಡಿಲ್ಲ ಈ ತಿಂಗ್ಳು.
ಈ ಈ ತಿಂಗಳು ಯಾರಿಗೂ ಬಂದಿಲ್ಲ ಆಂಟಿ.
ಯಾರಿಗೂ ಬಂದಿಲ್ವಾ?
ಇಲ್ಲ ಆಂಟಿ.
ಫಸ್ಟ್ ಒಂದೇ ತಿಂಗ್ಳು ಹಾಕಿರೋದು.
ಒಂದೇ ತಿಂಗಳು ಆಂಟಿ ಎಲ್ರಿಗೂ ಹಾಕಿರೋದು, ಎರಡನೇ ತಿಂಗಳು ಯಾರಿಗೂ ಬಂದಿಲ್ಲ ಆಂಟಿ.
ಇಸ್ಕೊ ತಿಂದ್ಬಿಡು. ಆ
ಏ, ಬ್ಯಾಂಕ್ ತವೇ ಒಂದ್ ಚಾಪೆ ಹಾಸ್ಕೊಂಡ್ ಮನಿಕೊಂಡ್ಬಿಟ್ಟಿದೀನಿ.
ಇದು ಒಳ್ಳೆ ಕೆಲಸ.
ಹ್ಮ್.
ಫೋನ್ ಮಾಡಿ, ನಾನು ಬರ್ತೀನಿ.
ಅಣ್ಣ, ಚಾಪೆ ಅನ್ನೋದು ಚಿಕ್ಕದು.
ಮಕ್ಳ ಮಡಿಕೋ ಕಳ್ಳನ್ ಮಕ್ಳ.
ಯಾಕಣ್ಣ ಇದು ಆಂಟಿ ಅಣ್ಣ ಕಾಸ್ ಗೀಸ್ ಕೇಳ್ತಾರೆ ಎರಡ್ ಸಾವಿರ ಬಂದಾಗ.
ಹ್ಮ್.
ಕೊಡ್ಬೇಡಿ.
ನಂಗೊಂದ್ ಸಾವಿರ ಭಾಗ ಕೊಡು ಅಂತ ಕೇಳ್ತಾರೆ.
ಒಂದ್ ಸಾ ಏನ?
ಒಂದ್ ಸಾವಿರ ಭಾಗ ಕೊಡು ನನ್ಗೂ ಅಂತ.
ಯಾಕಂತೆ ಭಾಗ?
ಸರಪ್ ಕುಡಿಯಕ್ಕೆ.
ನೀವು ಬಾಗ್ಲಿಂದ ಆಚ್ಕಾಕಿ ಭಾಗ ಕೇಳಿದ್ರೆ.
ಹ್ಮ್, ಹಂಗೆ ಮಾಡ್ಬೇಕು ಇನ್ಮೇಲೆ.
ಲವ್ ತಿಮ್ಮ, ನೂರು ರೂಪಾಯಿ ಕೊಡ್ತಾರೆ ಕಣ.
ಹಾ. ಎರಡ್ ಸಾವಿರ ರೂಪಾಯಿ ಬಂದ್ರೆ
ಹಾ, ಅಷ್ಟೇ ಅಕ್ಕ.
ನೀವ್ ಕೇಳ್ಬೇಕು, ಏನು ನಮ್ಗೆ ಅರ್ಧ ಬೇಕು ಅಂತ.
ನಂಗೆ ಸಾಕು ಅಷ್ಟೇ.
ನೂರು ರೂಪಾಯಿ ಸಾಕಾ?
ಹಾ, ನಾ ಕೇಳಕ್ಕೆ ಇಲ್ಲ.
ಅಕ್ಕಿ ದುಡ್ಡಲ್ಲಿ ಕುಡಿಕಿಲ್ಲ.
ಅದ್ರಲ್ಲೇ ಐವತ್ತು ರೂಪಾಯಿ ಕೊಡ್ತಾರೆ.
ಓ, ಹತ್ತತ್ತು ಪರ್ಸೆಂಟು.
ಹಾ.
ಹ್ಮ್ ಹ್ಮ್ ನಮ್ಮನೇಲೆ ಸರಿ ನನಗೆ.
ನಮ್ಮಲ್ಲಿ ಎಳ್ಸೋದಿಲ್ಲ ಕಣ.
ಏ.
ಆಕಸವನಲ್ಲ ಉಟ್ಕೊಂಡ್ ನನ್ ಮಗ ಇವತ್ತು ಏನೋ ಅಕ್ಕಿ ತಂದು ಅನ್ನ ಹೂವನ್ನ
ಹಾ. ಹಾ. ಹಾ.
ಪರವಳಿಕೆಯ.
ಪಾರ್ವಳಕ್ಕಿಯ
ಹಾ.
ಇನ್ನೂರು ರೂಪಾಯಿ ದುಡ್ಡು ಕೊಟ್ಟು ನಾನು ತಗೋಣ ಮಡಿಕೋ ಅಂತ ಕೊಡ್ಬೇಕು ತಾನೆ ನನಗೂ.
ಕೊಡ್ಬೇಕ್ ತಾನೆ ಲೋಪರ್, ಅವನು ಅಪ್ಪನ್ ಕೊಡ್ಬೇಕ್ ತಾನೆ.
ಹೇಳ ಬಾಯ್ ಬಿಟ್ಟು ನಿನ್ ಬಾಯ್ ಸೇದೋಗಿದ್ದದ
ಯಾರ್ಗೆ?
ನಿನ್ಗೆ.
ಸೊ ಹೇಳ್ತಾವನಲ್ಲ ನಾನು ಇನ್ನೂರು ರೂಪಾಯಿ ಅಪ್ಪನ್ ಕೈಲಿ ತಂದು ಕೊಡ್ಬೇಕು ಅಂತ.
ಎಲ್ಲಿಲ್ಲ ಒಂದ್ ರೂಪಾಯಿ ಕೊಂಡಿಲ್ವಲ್ಲ.
ಸೊ ಬಡೇಣ ಅವ್ನಿಗೆ ಯಾವ್ದಾರ ಸಿಕ್ ಸಿಕ್ಕಿದ್ರ ಹೇಳ್ತೀನಿ.
ಅಲ್ಲೇ ಜೋಗನ್ ಕಾಣ್ತಪ್ಪ.
ಹ್ಮ್.
ನಾನೇನ್ ಮಾಡಲಿ?
ಈಗ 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 ಇದ್ದದ ಜೋಬಲ್ಲಿ ಅಂತವೋ.
ಹ್ಞೂ.
ಬತ್ತೀನಿ ಇರೋಣ, ಅವ್ನು ಅವ್ನು ಕೆಡಿಕಂದಾರಲ್ಲಿ ಅವ್ನು ಹಂಗೆ ಎರ್ದಾಕಾರಲ್ಲಿ ನಿಂಗೆ ಇಸ್ಕೊಡ್ತೀನಿ.
ಎಲ್ಲಿದೆ ಈಗ?
ಬರ್ತಾ ಇದೀನಿ ನನಗೆ ಆಲೇ ದಾವಣಗೆರೆ ಬಾರ್ ಬಿಟ್ಟೆ, ಅವ್ನು ಬಾಕ್ಲಾಕ ಹೋದ ಬಾರ್ನವನು.
ಎಣ್ಣೆಗಡೆ ಬೇಡ ನೀನ್ ಪಾಪ.
ಆ ನೀನ್ ಹಣ ಇಷ್ಟೆಲ್ಲಾ ಮಾತಾಡಿದಿ, ನಿಂಗ್ ಕೊಡದ ತಗೊಡ್ದೇವ್ರೆ ಮಾನ ಮರ್ಯಾದೆ ಉಳ್ಕಂದ ನಂಗೆ.
ಬಾ.
ಹಾ.
ನೀನ್ ಜೋಪಾನ ನಿಧಾನಕ್ಕೆ ಬಾ.
ನಾನ್ ನಾನ್ ನಡ್ಕ ಬರ್ತಾ ಇದೀನಿ ನಿಧಾನಕ್ಕೆ. ಒಂದ್ ಹನ್ನೆರಡು ಗಂಟೆ ಐತೆ, ಎದ್ದಿರ್ತಿರ್ತಾನೆ.
ನಡ್ಕೊ ಬರ್ತಾ ಇದ್ದಿ, ನಡ್ಕೊ ಬರ್ತಾ ಇದ್ದಿ.
ಹ್ಮ್.
ನಾವು ಆಕಾಶನ್ ಕಳ್ಸಾನ ಗಾಡಿ ಕೊಟ್ಟಿ.
ಏ ಬೇಡ ಬೇಡ, ಅವ್ನ ಇನ್ನು ಎಳ್ಸು ಬೇಡ ಇಲ್ಲೆಲ್ಲ.
ನಾವು ಗಾಡಿ ಕಳಿಸ್ತೀನಿ ತಿಕ್ಕ ಬಾ.
ಬೇಡ ಬೇಡ, ನಡ್ಕ ಬರ್ತೀನಿ ನಾನು ಸಿ.
ನಿಧಾನಕ್ಕೆ ನಡ್ಕೊಂಡ್ ಬರ್ತೀನಿ.
ಆಂಟಿ, ಇದು ಕುಡ್ಕ ಬಂದ್ರೆ ಸೇರಿಸ್ತಿರ್ತಾನೆ ಮನೆಗೆ.
ಹೋಗ್. ಸೇರ್ಸ್ತೀವಿ.
ಹ್ಮ್.
ರಾತ್ರಿ ಹಿಂದೂ ಮನೆಗೆ ಹಾಕಿದ್ರು ಕಣ ನಾವು.
ಹಾ.
ಹಿಂದೂ ಮನೆಗೆ ಹಾಕಿದ್ರು.
ಯಾರನ್ನ?
ಆಕಾಶ ಹೇಳು.
ಯಾರನ್ನ ಹಿಂದ್ಲು ಮನೆಗೆ ಹಾಕಿದ್ದು?
ನನ್ನ.
ನಾವು ಮನೆ ಯಜಮಾನ ನೀನು, ಯಾಕೆ ಹಿಂದ್ಲು ಮನೆಯೊಳಗ್ ಮನಿಕಂದಿ ನೀನು?
ಅವನೇ ಓದಿಸ್ಕೊಂಡವೆ.
ಆ.
ಬೆಳಗ್ಗೆ ಎದ್ದು ಹಿಂಗ್ ಹುಡುಕ್ತೀನಿ, ಹೆಡ್ತಿನೂ ಇಲ್ಲ, ಮಕ್ಕಳು ಇಲ್ಲ. ಅಯ್ಯೋ, ಒಬ್ರು ಬೆಂಕಿ ಪಟ್ಟಣವೂ ಇಲ್ಲ ಕೊನೆ ಬಿಡಿದೆ.
ಬೆಂಕಿ ಪಟ್ಟಣನೂ ಇಲ್ಲ.
ಆ ಕೂಗ್ದೆ.
ಹಾ, ಯಾ- ಯಾರನ್ನ?
ನಿಮ್ಮ ಮತ್ಗೆ.
ಹಾ.
ಆ ಮತ್ಗೆ ಕೂಗಂದರ ಆಗ ಬಂದ್ಲು.
ಹಾ.
ಅವ್ನ್ ಮಲ್ಕೊಂಡ್ರು ಸಿಕ್ಕಿರ ಬೆಂಕಿ ಪಟ್ಟಣ ಕೊಟ್ರು ಹೇಳ್ಬಿಟ್ಟು ಹಾಗೆ ಮಡಿಕಂದೆ.
ಅಲ್ಲ, ಅವ್ರು ಅಡ್ಗೆ ನೀನು ಬರ್ಗಿರ್ನಲ್ಲ ಹಂಗಂದಾಗ.
ಪಲ್ಲಲ್ಲಿ ಹೊಡೆಯುವಂತೆ ನೆಂಟ್ರಿಲ್ವಾಗಿದ್ದೆ ಕೊಡಂಗಿಲ್ಲ.
ನೆಂಟ್ರಿಲ್ದಾಗ್ರು ಕೊಡ್ತಿರ್ನಿಲ್ಲ.
ಹಾ.
ಹಾ ಹಾ, ನೆಂಟ್ರದ್ಕೆ ನಿಮ್ಗೆ ಧೈರ್ಯ.
ಮಾನ ಅಂದ್ಬಿಟ್ಟು ಕೊಟ್ಟಿದ್ದು.
ಏನ?
ಬೆಂಕಿ ಕಟ್ಟಿಗೆ ಹಾಕಂತ ಮುಚ್ಕೊಂಡ್ ಮಾಡ್ಕೊಂಡು.